ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ?
ಬವ್ವ ಬವ್ವ ತೋರ್ಸು ಆಕಿ ಬವ್ವ ತೋರ್ಸು.
ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ಮಧ್ಯಾಹ್ನ ಆಗಿದ್ರಿ ಟೈಮ. ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ವಾ ಬಾ ಬಾ ಇಲ್ಲ ಬಾ ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ.
ಬವ್ವನು ಕರಿ ಬವ್ವನು.
ನಮ್ಮ ಚೆನ್ನಮ್ಮ ನೋಡ್ರಿ ಇಟ್ಟತಕ ಆಟ ಆಡ್ಲಕತ್ತಾರ್ರಿ ಅವ್ರ. ಸಮರ್ಥ ಐಕಿ ಇಬ್ರು ಆಡ್ಲಕತ್ತಾರ ಅಂತಂದ್ರೆ ಮನೆಗೆ ಬರಲ್ರಿ ಹೊಟ್ಟೆ ಇಲ್ಲ. ಏನು ತಿಲ್ಲತ್ತೀರಿ ಕಬ್ಬ? ಅದು ನಿನ್ನ ಪೂಜಾಕ ಟ್ಯಾಕ್ಟ್ರಿ ಕಬ್ಬು ಕಟ್ರಲ್ರಿ, ಅದ್ರದ ಕಬ್ಬಗಳು ಮುರ್ಕೊಂಡು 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 ತಿನ್ಲಿಕತ್ತಾರ್ರಿ ಅವ್ರು. ನಿನ್ನೆನೆ ಚಾಲು ಮಾಡ್ಯಾರ್ರಿ, ಇನ್ನ ಇವತ್ತಿನ ಮುಗ್ದಿಲ್ರಿ ಅವ್ರದಿಲ್ಲ. ನಿನ್ನೆ ಚಾಲು ಮಾಡ್ರಿಲ್ಲ ಕಬ್ಬು ತಿನ್ನೋದು.
ಯಾಕ ಬಾಳಕೆ?
ಹ್ಞೂ ಕಬ್ಬು ತಿನ್ನೋದೇ ತಿನ್ನೋದೇ ನಡೆದ್ರಿ ಅವ್ರದ್ದು ಇಬ್ರದ್ದು ಬಿ ಅಕ್ಕ ತಮ್ಮಂದು ಮುಗಿದು ಈಗಿನ ಇಲ್ಲ. ಈಗ ಫ್ರೆಂಡ್ಸ ನಿಮ್ಗೆ ಟೈಟಲ್ ನೋಡೇ ಗೊತ್ತಾಗಿದ್ರಿ ಇವತ್ತಿನ ಬ್ಲಾಗ್ ಏನು ವಿಶೇಷಪ್ಪ ಅಂತ ಹೇಳ್ರಿ. ಒಂದು ಹತ್ತು ದಿನದೊಳಗನ ನಮ್ದು ಒಂದು ವಿಡಿಯೋಸ ಒನ್ ಮಿಲಿಯನ್ ಕ್ರಾಸ್ ಮಾಡಿ ಹೋಗ್ಯದ್ರಿ. ಅದ್ರ ಸಲೇಕ ಅದ್ರದ ಖುಷಿ ಸೆಲೆಬ್ರೇಷನ್ ಮಾಡೋಕೆ ಒಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಶೇರ್ ಮಾಡ್ಕೊಳತ್ತೀನಿ ರೀ ನಾನು. ಎಲ್ಲರೂ ಕೇಕ್ ಕಟಿಂಗ್ ಮಾಡ್ತಾರೆ ವಿಡಿಯೋಸ್ viral ಆದ್ರೆ, ಆದರೆ ನಾನು ಕೇಕ್ ಕಟಿಂಗ್ ಮಾಡಂಗಿಲ್ಲ ರೀ. ಒಂದು ಸ್ಪೆಷಲ್ ರೆಸಿಪಿ ಮಾಡಕತ್ತೀನಿ ರೀ, ಅದು ರೆಸಿಪಿನೂ ಶೇರ್ ಮಾಡ್ಕೊತೀನಿ ರೀ. ಮತ್ತು ಯಾವ ವಿಡಿಯೋಸ ಮಿಲಿಯನ್ ಗಟ್ಟಲೆ ಯೂಸ್ ಹೋಯ್ತು ಅಂತೇಳಿ ನಾನು ಹೇಳ್ತೀನಿ ರೀ.
Nine nine
ನನಗಂತೂ ಖುಷಿ ತಡ್ಕೊಳಕ್ಕಾಗಲ್ಲ ರೀ, ಯಾಕಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ರೀ ಪಟ್ ಅಂತ ಒಂದು ಮಿಲಿಯನ್ ರೀಚ್ ಆಗ್ತದ ಒಂದು ವಿಡಿಯೋಸ್, ಅದು ಭೀ ಬರೀ ಹತ್ತು ದಿನದೊಳಗೆ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ರೀ.
nine nine
ಇದು ಭಾಳ ಅಂದ್ರೆ ಭಾಳ ಖುಷಿ ವಿಷಯ ರೀ ನನಗೆ. ಅದ್ರ ಸಲ್ಯಾಕ ಅದ್ರ ಸ ನಾ ಇವತ್ತು ಹಬ್ಬ ಭೀ ಅದ ರೀ, ಮಾನಮಿ ಹಬ್ಬ.
five
ಅದಕ್ಕೆ ಆ ಖುಷಿನ ಸೆಲೆಬ್ರೇಷನ್ ಮಾಡೋಕೆ ಒಂದು ಸ್ಪೆಷಲ್ ರೆಸಿಪಿ ಒಂದಿಗೆ ಮಕ್ಕಳಿಗೆಲ್ಲ ಬಾಯಿ ಸಿಹಿ ಮಾಡ್ದಂಗೆ ಆಗ್ತದೆ, ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೊಂಡಂಗೆ ಆಗ್ತದೆ, ಅದ್ರ ಖುಷಿ ಸೆಲೆಬ್ರೇಷನ್ ಆಗ್ತದೆ.
nine nine nine
ಹಂಗಂತೇಳಿ ಇವತ್ತಿನ ವೀಡಿಯೋಸ್ನ ಸ್ಟಾರ್ಟ್ ಮಾಡೀನಿ ರೀ. ವಿಡಿಯೋಸ ಯಾವ್ದು ಅಂತೇಳಿ ನಾನು ಹೇಳ್ತೀನಿ ರೀ. ಈಗ ಮೊದಲ ರೆಸಿಪಿ ಸ್ಟಾರ್ಟ್ ಮಾಡಮ್ರಿ.
nine
ನೀವು ಇಷ್ಟೋ ಚಲೋ ಸಪೋರ್ಟ್ ಮಾಡ್ತೀರಂತ ನಾ ಅಂತ ಹೇಳಿ ನಾನಂತೂ ಕನ್ಸು ಮನ್ಸ್ನಾಗ ಅನ್ಕೊಂಡಿಲ್ರಿ. ಭಾಳ ಅಂದ್ರೆ ಭಾಳ ಚಲೋ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಹತ್ತು ದಿನದೊಳಗನ ಒಂದು ಮಿಲಿಯನ್ ವ್ಯೂಸ್ ರೀಚ್ ಆಗ್ಬೇಕಂತಂದ್ರೆ ಅಷ್ಟು ಸುಲಭದ ಮಾತಲ್ರಿ. ಅದಕ್ಕೆ ನಿಮ್ಗೆ ಎಷ್ಟೋ thanks ಹೇಳಿದ್ರು ಕಡಿಮೆ. ನಿಮ್ಮೆಲ್ಲರಿಗೂ ಕೂಡ thank you so much ರೀ ಫ್ರೆಂಡ್ಸ್.
ಕೊಡ್ಸಿ ಅಂತ ಹೋಗಿ
ಯಾಕಂದ್ರೆ ಅಷ್ಟ ಸಪೋರ್ಟ್ ಕೊಟ್ರಲ್ರಿ, ಅದಕ್ಕೆ ಎಷ್ಟ ಕೃತಜ್ಞತೆ ಸಲ್ಲಿಸಿದ್ರು ಭೀ ಕಮ್ಮಿನೇ ರೀ ನಾವು.
ಕೂತಿದ್ದಿಲ್ಲ.
Thank you thank you so much ರೀ ಫ್ರೆಂಡ್ಸ್ ಎಲ್ಲರಿಗೂ ಇಷ್ಟೊಂದು ಚಲೋತ್ನೆ ಸಪೋರ್ಟ್ ಮಾಡ್ಲಕತ್ತಿಲಕ್ಕ. ನಿಮ್ಮ ಸಪೋರ್ಟ, ಪ್ರೀತಿ, ಆಶೀರ್ವಾದ ಸದಾ ಕಾಲ ನಮ್ಮ ಕುಟುಂಬದ ಮೇಲೆ ಹಿಂಗೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ ರೀ.
ಇಲ್ಲ ಇಲ್ಲ, ನಿಂದ್ರ ನಾ ಕೊಡ್ತೀನಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಡೈಲಿ ವೇರ್ ಸೀರೆ, ಮೈಸೂರು ಸೆಮಿ ಸಿಲ್ಕ್ ಸೀರೆ ಎಲ್ಲ, ಇರ್ಕಲ್ ಸೀರೆ ಎಲ್ಲ ಸೀರೆನೂ ಸೇಲ್ ಮಾಡ್ತೀನಿ ರೀ.
ಅಮ್ಮ ಬಾಯಿ ನೋವ. ಈಗ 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 ಒಂದಿಲ್ಲ ಅಮ್ಮ ಬಾಯಿ ನೋವ.
ನಿಮಗೆ ಯಾವುದೇ ಸೀರೆ ಇಷ್ಟ ಆದರೂ ಪಟ್ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿ, ಫೋನ್ ಮಾಡಿ, ಇಲ್ಲ ಅಂತಂದ್ರೆ ಮೆಸೇಜ್ ಮಾಡಿ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. All over India free shipping ಕೊಡ್ತೀವಿ. ನೀವು ಎಲ್ಲೇ ಇರ್ರಿ, ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಮ್ದಾಗಿರ್ತದೆ ರೀ. ಇಲ್ಲಿ ನೋಡ್ರಿ, ನಾನು ರೆಸಿಪಿ ಮಾಡ್ಲಕ್ಕೆ ಏನು ತೊಗೊಂಡೆ ಅಂತಂದ್ರೆ ಒಂದು ಬಾಳಿಕೆ ತೊಗೊಂಡಿನಿ ರೀ, ಒಂದು ದಾಳಂಬ್ರಿ ತೊಗೊಂಡಿನಿ ರೀ, ಒಂದು ಸೇಬ್ ಹಣ್ಣು ತೊಗೊಂಡಿನಿ ರೀ. ಇದಿಷ್ಟು ತೊಗೊಂಡಿ ನೋಡ್ರಿ. ಇದಿಷ್ಟಿದ್ರೆ ಸಾಕ್ರಿ ಫ್ರೆಂಡ್ಸ್, ರೆಸಿಪಿನ ಮಾಡ್ಕೋಬೋದು ರೀ ಈಸಿಯಾಗಿ. ಈಗ ಇದನ್ನು ಇವ ತೊಳೆದು ಬಿಟ್ಟು ತೊಗೊಂಡಿನಿ ರೀ ನಾನೀಗ ಮೊದಲೇ, ನೋಡ್ತಿರ್ಬೋದು ರೀ.
ಒಂದು ಕೊಡೆ,
ನಾ ಕೂತಿದ್ದಿಲ್ಲ ಹಾಗೆ.
ಈಗ ದಾಳಂಬ್ರಿ ಒಂದು ಕಟ್ ಮಾಡಮ್ರಿ.
ಇನ್ನೊಂದು ಕೊಡು, ಸಣ್ಣ ಕೊಡು,
ಚಾಕುಲಿಂದ ನನಗೆ ಅಷ್ಟೊಂದು ಸುಲಭವಾಗಿ ಕಟ್ ಮಾಡೋಕ್ಕಂತೂ ಬರಂಗಿಲ್ಲ ರೀ.
ತಗೋ.
ಕರೆಕ್ಟ್ ಹಿಡಿಯ.
ನಾನು ಕೂತಿದ್ದಿಲ್ಲ.
ಸಾಕು, ಅದೊಂದು ತಿನ್ನು.
ಸುಮ್ಮನೆ ಎತ್ತ ಸರಿಯಪ್ಪ.
ಜ್ಯೂಸ್ ಮಾಡ್ಲತ್ತೀರಿ.
ಇನ್ನೊಂದು ಇನ್ನೊಂದು ಗಂಗಾ ತಕೊಂಬಪ್ಪ. ನೋಡ್ರಿ, ಇವು ಕಟ್ ಮಾಡ್ಕೊಂಡ್ರಿ. ಈಗ ದಾಳಂಬ್ರಿ ಕಾಳುಗಳನ್ನ ಬಿಚ್ಚಂಬ್ರಿ. ದಾಳಂಬ್ರಿ ನೋಡ್ರಿ ಎಷ್ಟೊಂದು ಮಸ್ತ್ನಾಗ ಅದ ರೀ. ಈಗ ದಾಳಂಬ್ರಿ ಸುಲ್ದಿಟ್ಕೊಂಡೀನಿ. ಈಗ ಸೇಬ್ ಹಣ್ಣ್ರಿ
ಸುಮ್ಕೊಡು. ಏ
ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಕತ್ತಿ ನೋಡ್ರಿ.
ಕೊಡು.
ಏ ಸರಿ ಕೈಗೆ ಹತ್ತಸ್ ತಿಳ್ಕೊಂಡು ಆತ ಸರಿ
ನಿಮೆ
ಬಾ ಸಮೃದ್ಧಿ ಬಾರೆ.
ನಿಮೆ ನಿಮೆ ಅಜಿ ನೀರ್.
ಸರಿ
ನೋಡ್ರಿ. ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡೇನ್ರಿ ಸೇಪ. ಇದೊಂದು ಸೇಪ್ನ ಕಟ್ ಮಾಡ್ಕೊತೀನಿ ರೀ, ಇದು ಬಾಳಿಕಾಯಿನ ಕಟ್ ಮಾಡ್ಕೊತೀನಿ ರೀ. ಇದೇ ಸೇಮ್.
ಸರಿ ಸರಿ
ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಟೀನಿ ರೀ. ಈ ಕಡಾಯಿಗೆ ನಾನೀಗ ನೀರು ಹಾಕೊಂತೀನಿ ರೀ ಒಂದು ಸ್ವಲ್ಪ.
ಅದ ಅದ ಬಿಡಕ್ ನಿಂದರ.
ಗ್ಯಾಸ್ ಮ್ಯಾಗ ಅಲ್ರಿ, ಒಲಿ ಮ್ಯಾಗ ಇಟ್ಟೀನಿ ರೀ ಕಡಾಯಿ.
ಆ ಸಾಬ ಆ ಸಾಬನ್ ತೆಗಿತಾನೆ.
ಸ್ವಲ್ಪ ಇದ ನೀರು ಯಾಕೆ ಹಾಕೊಂಡಿನಿ ಅಂತಂದ್ರೆ ಕಡಾಯಿ ಹಾಲ ಅಂಟ್ಕೋಬಾರ್ದು ಅಂತೇಳಿ ನಾನೀಗ ನೀರು ಹಾಕೊಂಡೇನಿ ರೀ. ನಮ್ಮ ಮನ್ಯಾಗ ಗ್ಯಾಸೇ ಖಾಲಿ ಆಗ್ಯದ್ರಿ.
ನನಗೆ
ಅದು ದಿನ ಗ್ಯಾಸ್ ಗ್ಯಾಸ್ ಒಂದು ಗ್ಯಾಸಿಂದ ನೆನಪು ಬಂದ್ಬಿಟ್ಟದ್ರಿ. ಈಗ ಇದಕ್ಕೆ ನಾನು ಹಾಲನ್ನ ಹಾಕೊಂತೀನಿ ರೀ. ಅರ್ಧ ಲೀಟ್ರ್ ಹಾಲವ ರೀ. ಈ ಹಾಲ್ನ್ಯಾಗ ಒಂದು ಸ್ವಲ್ಪ ಉಳಿಸ್ತೀನಿ ರೀ. ಅದು ಎದಕ್ಕಂತನೂ ಹೇಳ್ತೀನಿ ರೀ. ಒಂದು ಕಪ್ ಆಗೋಷ್ಟು ಹಾಲ ಉಳಿಸ್ತೀನಿ ರೀ.
ಚೆನ್ನ ಅದು
ನೋಡಿರಿ, ಇದಕ್ಕೆ ಪ್ಯಾಕೆಟ್ನಾಗ ಇನ್ನೂ ಒಂದು ಕಪ್ ಅಷ್ಟು ಹಾಲು ಇಟ್ಟೀನಿ ರೀ. ಈ ಹಾಲುಗಳ ಇವ ಕುದಿ ಬರ್ಲ್ರಿ ಈಗ ಕಡಾಯಿ ಒಳಗಿನ ಹಾಲು. ಈಗ ನೋಡ್ರಿ ಹಾಲಂತೂ ಕುದಿ ಬಂದಾವ್ರಿ, ಕುದಿಲಿಕತ್ತಾವ ನೋಡ್ರಿ ಹಾಲ. ಯಾಕಂದ್ರೆ ಗಾಳಿ ರೀ, ಅದ್ರಾಗ ಹೊರಗೆ ಸ್ವಲ್ಪ ಗಾಳಿ ಹತ್ತಕತ್ತದ ಭಾಳ ನೋಡ್ರಿ. ಕಡಾಯಿ ಒಂದು ಸ್ವಲ್ಪ ಹಳೆ ಹಾಳತ್ತದ ರೀ.
ನೋಡ್ತಿರ್ಬೋದು ಹಾಲಂತೂ ಕುದ್ದಾವ್ರಿ. ಈಗ ಇದಕ್ಕೆ ನಾನು ಸಕ್ಕರೆ ಹಾಕೊತಾ ಇದ್ದೀನಿ ರೀ. ರುಚಿಗೆ ಬೇಕಾದಷ್ಟು ಸಕ್ಕರೆ ಹಾಕೊಳಮ್ರಿ. ಈಗ ನೋಡ್ರಿ, ಇದು ಸಕ್ಕರೆ ಹಾಕಿನಲ್ರಿ. ಈಗ ಸಕ್ಕರೆ ಕರಗೋ ತನಕ ಚಂದ ಕುದಿಸ್ಕೋಬೇಕ್ರಿ ಹಾಲನ್ನ. ಕಡಾಯಿ ಒಳಗೆ ಹಾಲ ಜಲ್ದಿ ಹೊತ್ತಿ ಬಿಡ್ತಾವ್ರಿ. ಬೊಗೋಣಿ ಆದ್ರೆ ಚಲೋ ಐತ್ರಿ, ಆದ್ರೆ ಬೊಗೋಣಿ ಸಣ್ಣ ಬೊಗೋಣಿಗಳು ಇದ್ರ ಮೇಲೆ ಕೂಡಂಗಿಲ್ಲ ರೀ. ಅದಕ್ಕೆ ನಾ ಕಡಾಯಿ ಇಟ್ಟೀನಿ ರೀ ನಾನು. ಇದು ನೋಡ್ರಿ ಕಸ್ಟರ್ಡ್ ಪೌಡ್ರ್ ಅಂತಾರಲ್ರಿ, ಕಸ್ಟರ್ಡ್ ಪೌಡ್ರ್ ನೋಡ್ರಿ. ಇದು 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 ತೊಗೊಂಡಿದ್ದೇವ್ರಿ ನಾವು ಕಸ್ಟರ್ಡ್ ಪೌಡ್ರ್ ಅಂತೂ. ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ನೋಡ್ರಿ. ಹಾಂ, ಅಂದ್ರೆ ಫ್ಲೇವರ್ ಬೇರೆ ಬೇರೆ ಬರ್ತಾವಂತ್ರಿ. ನಾವು ಈ ಫ್ಲೇವರ್ ತೊಗೊಂಡಿದ್ದೇವೆ ರೀ. ನಿಮ್ಗೆ ಯಾವ ಫ್ಲೇವರ್ ಇಷ್ಟ ಆಗ್ತದೆ ಅದನ್ನು ತೊಗೋಬೋದು ರೀ ಆರಾಮಾಗಿ. ಇದು ವೆನಿಲಾ ಅದ ಏನು ಯಾವುದದ ಗೊತ್ತಿಲ್ಲ ರೀ. ಈಗ ಇದು ಕಸ್ಟರ್ಡ್ ಪೌಡ್ರದ ಡಬ್ಬಿ ಓಪನ್ ಮಾಡಿ ಇದ್ರೊಳಗಿಂದ ಒಂದು ಮೂರು ಚಮಚ ಇಲ್ರಿ ಒಂದೂವರೆ ಚಮಚ ಅಷ್ಟು ಕಸ್ಟರ್ಡ್ ಪೌಡ್ರ್ ತೊಗೋತೀನಿ ರೀ. ಯಾಕಂದ್ರೆ ಒಂದು ಲೀಟ್ರ್ ಹಾಲಿದ್ರೆ ನಾವು ಮೂರು ಚಮಚ ತೊಗೋಬೋದು ರೀ. ನಾನಿಲ್ಲಿ ಒಂದೂವರೆ ಚಮಚ ಕಸ್ಟರ್ಡ್ ಪೌಡ್ರನ್ನ ಓಪನ್ ಮಾಡಿ ಹಾಕೊತೀನಿ ರೀ. ಟ್ರೈಫೋಡ್ ಒಂದು ಮುರ್ದಿ ಸಲ್ಯಾಗ ಭಾಳ ಹೈರಾಣ ಬಂದ್ರಿ, ಇಲ್ಲಿಕಂದ್ರೆ ನಾನು ಟ್ರೈಫೋಡ್ ಇಟ್ಟ ಮಾಡ್ಕೊತಿದ್ರಿ ಎಲ್ಲ. ನೋಡ್ರಿ, ನಾನಿಲ್ಲಿ ಒಂದು ಚಮಚಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡೀನಿ ರೀ. ಈಗ ಇದಕ್ಕೆ ನಾವು ತೆಗೆದಿಟ್ಟಿದ್ದು ಹಾಲು ಇದೆ ಅಲ್ರಿ, ಆ ಹಾಲನ್ನ ಇದಕ್ಕೆ ಹಾಕ್ಕೊಳಮ್ರಿ. ಹಾಕ್ಕೊಂಡ ಇದು ಕಸ್ಟರ್ಡ್ ಪೌಡ್ರ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ನೋಡ್ರಿ, ನಾನು ಕಸ್ಟರ್ಡ್ ಪೌಡ್ರನ್ನ ಈ ರೀತಿ ಮಿಕ್ಸ್ ಮಾಡೀನಿ ರೀ. ನೀವು ಒಂದು ಸ್ವಲ್ಪ ಕೇಸರಿ ಇದ್ರೂ ಹಾಕೋಬೋದು ರೀ. ನಮ್ಮಲ್ಲೇ ಕೇಸರಿ ಅದೇನಿಲ್ಲ ರೀ, ಬರೀ ಪೌಡ್ರ್ ಕಲರ್ ಯಾವ ರೀತಿ ಇದೆ ನೋಡ್ರಿ, ಇದಿಷ್ಟ ಹಾಕ್ಲತ್ತೀನಿ ರೀ ನಾನು. ಅಂದ್ರೆ ಪೌಡ್ರ್ ಕಸ್ಟರ್ಡ್ ಪೌಡ್ರ್ ಕಲರ ಈ ರೀತಿ ಬರ್ತದೆ ರೀ ಇದು. ಅದು ಇಡು, ತೆಗೆದಿಡು, ಇದು ಬಿಡು, ಇಲ್ಲೇ ಇರಲಿ ಇಲ್ಲೇ ಇರಲಿ, ನೀವು ಹೋಗಿ ನಾ ಮಾಡತಕ ಬರ್ಬೇಡ್ರಿ. ಈಗ ಇದ ಚಂದ ಯಾವುದೇ ರೀತಿ ಗಂಟಿರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಇದನ್ನು ಈಗ ನಾವು ಕುದಿಸಿರೋ ಹಾಲೇನವಲ್ರಿ, ಇದಕ್ಕೆ ಹಾಕೊಂಡ ಮಿಕ್ಸ್ ಮಾಡ್ಕೊಳಮ್ರಿ.
ನೀರ್ ನೀರಾಡ್ರಿ ಎಲ್ಲಿ ಜನ ಬಾ
ಮಿಕ್ಸ್ ಮಾಡ್ಕೊಂಡ ಇದನ್ನು ಕುದಿಸ್ಕೋಬೇಕ್ರಿ. ಈಗ ಕಸ್ಟರ್ಡ್ ಪೌಡ್ರ್ ಹಾಕಿದ್ಮೇಲೆ ರೀ
ಬಾ ಬನ್ನಿ.
ಇದ ಗಟ್ಟಿ ಆಗ್ತಾ ಬರ್ಬೇಕ್ರಿ, ಅಲ್ಲಿ ತನಕ ಕುದಿಸ್ಕೋಬೇಕ್ರಿ ಈಗ ಇದು. ಈಗ ನೋಡ್ರಿ, ಇದ ಕಸ್ಟರ್ಡ್ ಪೌಡ್ರ್ ಕಲಸಿ ಹಾಕಿದ್ಮೇಲೆ ಈಗ ಗಟ್ಟಿ ಆಗ್ತಾ ಬಂದದ್ರಿ. ಈಗ ನೋಡ್ತಿರ್ಬೋದ್ರಿ ಯಾವ ರೀತಿ ಗಟ್ಟಿ ಆಗತ್ತಲ್ರಿ. ಈಗ ಇನ್ನೊಂದು ಸ್ವಲ್ಪ ಗಟ್ಟಿ ಆದ್ರ ಇದನ್ನ ತಳಗಿಳಿಸ್ಬಿಡ್ಬೇಕ್ರಿ ನಾವು. ಕಡಾಯಿ ಒಳಗೆ ಭಾಳ ಜಲ್ದಿ ಹೊತ್ತಾವ್ರಿ. ಆದಷ್ಟ ಬೊಗಣಿ ಒಳಗೆ ಮಾಡ್ಕೋರಿ, ಭಾಳ ಚಲೋ ಬರ್ತದ. ನಾವು ಒಲಿ ಮೇಲೆ ಬೊಗಣಿ ಕೂಡ್ಲಾರ್ದಕ್ಕ ಇವತ್ತ ಕಡಾಯಿ ಒಳಗೆ ಮಾಡ್ಬೇಕಾಗೈತ್ರಿ ಇದು.
ನೋಡ್ರಿ ಎಷ್ಟು ಚಂದ ಕುದಿಲಿಕತ್ತದ ನೋಡ್ರಿ. ಗಾಳಿ ನೋಡ್ರಿ ಎಷ್ಟು ಜೋರದ ಅಂತೇಳಿ. ಉರಿ ನೋಡ್ರಿ ಹೆಂಗೆ ಹಾರ್ಲತ್ತದ ಗಾಳಿಗೆ.
ಮಮ್ಮಿ
ಈಗ ನೋಡ್ರಿ ಇದು ತಣ್ಣಗಾಲಕ್ಕ ಒಂದು ಬೋಣಿ ತಕೊಂಡಿನ್ರಿ ಸಪ್ರೇಟಾಗಿ. ಈಗ ಇದನ್ನ ತಣ್ಣಗಾಲಕ್ಕೆ ಬಿಡ್ಬೇಕ್ರಿ. ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿನೇ ಆಗ್ತದ್ರಿ ಇದು. ಈಗೇನದಲ್ರಿ ಇದ್ರಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿಗೆ ಆಗ್ತದ ರೀ.
ಈಗೇನ್ ಮಾಡ್ತೀವಿ? ಎರಡು ಮೂರು ಕಳಲೆ.
ಈಗ ನೋಡ್ರಿ ಮಾಡೋದಂತೂ ಆಗ್ಯದ್ರಿ. ಅದ ತಣ್ಣಗಾಗ್ಬೇಕ್ರಿ. ಅದ್ರ ಲೆಕ್ಕ ಎಲ್ಲರೂ ಕಾಯ್ಲಿಕತ್ತೀವ್ರಿ. ಮತ್ತು ಯಾವ ವಿಡಿಯೋಸ್ ಅಂತ ಹೇಳ್ತೀನಿ ರೀ. ಮೊದ್ಲಿದ ಫುಲ್ ರೆಸಿಪಿ ರೆಡಿ ಮಾಡ್ತೀನಿ ರೀ. ರೆಡಿ ಮಾಡಿ ಯಾವ ವಿಡಿಯೋಸ ಮಿಲಿಯನ್ ಗಟ್ಟಲೆ ಯೂಸ್ ಹೋಗಿರೋದಂತ ಹೇಳ್ತೀನಿ ರೀ. ನೋಡ್ರಿ ದಾಳಂಬ್ರಿ ಹಣ್ಣು, ಹಣ್ಣಿನ ಬೀಜಗಳ ಬಿಚ್ಚಿಟ್ಟಿದ್ನಲ್ರಿ ಅವ, ಮತ್ತು ಬಾಳಿಕೆ ಕಟ್ ಮಾಡಿ ಇಟ್ಕೊಂಡಿದ್ರಿ, ಮತ್ತು ಸೇಬ್ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ರಿ. ಈಗ ಇದನ್ನ ತಣ್ಣಗಾಗ್ಯದ್ರಿ. ಈಗ ಇದಕ್ಕೆ ದಾಳಂಬ್ರಿ ಮತ್ತು ಬಾಳೆಹಣ್ಣು ಎಲ್ಲ ಹಾಕೊಂಬಿಡಂಬ್ರಿ.
ಮಾರಿ ಇರ್ತೀನಿ, ಮಾರಿ ಇರ್ತೀನಿ.
ಈಗ ನೋಡ್ರಿ ದಾಳಂಬ್ರಿ ಕಾಳುಗಳು ಮತ್ತು ಸೇಬ್ ಹಣ್ಣು ಇದು ತಣ್ಣಗಾಲಕ್ಕೆ ಬಿಟ್ಟಿದ್ರಿ ಇಟ್ಟೋ ತನಕ ತಣ್ಣಗಾಗ್ಯದ್ರಿ ಈಗ.
ಚೆನ್ನಾಗಿ ಹಾಕು.
ಮತ್ತೀಗ ಬಾಳೆಹಣ್ಣು ರೀ, ಇನ್ನೊಂದಷ್ಟು ದಾಳಂಬ್ರಿ ಬೀಜ ಇದಿಷ್ಟು ಹಾಕಿ ಈಗ ಮಿಕ್ಸ್ ಮಾಡ್ಕೊಳಮ್ರಿ. ಫ್ರೂಟ್ ಸಲಾಡ್ ಇವತ್ತು ಫಸ್ಟ್ ಟೈಮ್ ರೀ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಇದ್ರ ರೆಸಿಪಿ ಹಾಕಿದ್ದು ನಾನು. ಫ್ರೂಟ್ ಸಲಾಡ್ ರೆಡಿ ಐತೆ ನೋಡ್ರಿ ಈಗ. ಈಗ ಎಲ್ಲರಿಗೂ ಮೊದ್ಲು ಡಬ್ಬಕ್ಕೆ ಹಾಕ್ತೀನಿ ರೀ. ಅವು ಸಣ್ಣ ಸಣ್ಣ ಬಟ್ಲ ನೋಡುವ ಆಚಕ್ ತೊಂಬ,
ಯಾವ ಚಾಕುಡಿ?
ಚಾ ಕುಡಿಯವಲ್ಲ ಆಚಕ್ ಮನ್ಯಾಗ ಚಮಚಗಳು ಬಟ್ಲಗಳು ಎಲ್ಲ ತೊಂಬ. ನೋಡ್ರಿ ಸೂಪರಾಗಿ ಫ್ರೂಟ್ ಸಲಾಡ್ ರೆಡಿ ನೋಡ್ರಿ ಈಗ. ಈಗ ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ತೀನಿ.
ಮಮ್ಮಿ ತ್ರೀ.
ಈಗ ಫ್ರೂಟ್ ಸಲಾಡ್ ಅಂತೂ ರೆಡಿ ಆಗ್ಯದ್ರಿ. ಈಗ ಅದು ನಾವು ಸ್ವೀಟ್ ತಿನ್ನೋಕ್ಕಿಂತ ಮೊದಲ ನಿಮ್ಗೆ ಸ್ವೀಟ್ ವಿಷಯ ಏನಪ್ಪ ಅಂತ ಹೇಳ್ತೀನಿ ರೀ. ಏನಪ್ಪ ಅಂತಂದ್ರಿ, ನಾನು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿ ಈಗ ಅಷ್ಟೇ ಸ್ಟಾರ್ಟ್ ಮಾಡೀನಿ ರೀ. ಒಂದು ಒಂದು ತಿಂಗಳು ಆಗಿಲ್ಲ ರೀ ನಾನು ಸ್ಟಾರ್ಟ್ ಮಾಡಿ, ಒಂದು ಹದಿನೈದು ದಿವಸ ಅಷ್ಟೇ ಆಗಿರ್ಬೋದು ರೀ. ಇನ್ಸ್ಟಾಗ್ರಾಮ್ ಒಳಗೂ ವೀಡಿಯೋಸ್ನ ಅಪ್ಲೋಡ್ ಮಾಡ್ಲಕತ್ರಿ. ಇನ್ಸ್ಟಾಗ್ರಾಮ್ ಒಳಗೆ ಒಂದು ವೀಡಿಯೋಸ್ ಹಾಕಿದ್ರಿ ನಾನು, ಯಾವುದಪ್ಪ ಅಂತಂದ್ರಿ ಮಸಾಲ ರೊಟ್ಟಿ ಅಂತ ಹೇಳ್ಕಿಸಿಂದ್ರಿ. ಅದು ಯೂಟ್ಯೂಬ್ ಒಳಗೂ ಅಪ್ಲೋಡ್ ಮಾಡಿ ನೋಡ್ರಿ ನಾನು. ಆ ಮಸಾಲ ರೊಟ್ಟಿ ವೀಡಿಯೋಸ ನಾನು ಇನ್ಸ್ಟಾಗ್ರಾಮ್ನಾಗ ಹಾಕಿದ್ರಿ. ಆ ಇನ್ಸ್ಟಾಗ್ರಾಮ್ನಾಗ ಹಾಕಿದ ವೀಡಿಯೋಸಿಗೆ ಒಂದು ಹತ್ತು ದಿನದೊಳಗನ ಒನ್ ಮಿಲಿಯನ್ ಯೂಸ್ ಕ ಕ್ರಾಸ್ ಆಗಿ ಅದಕ್ಕಿಂತ ಮತ್ತೆ ಎರಡು ಲಕ್ಷ ಜಾಸ್ತಿ ಯೂಸ್ ಬಂದರಿ. ಆದ್ರೆ ನನಗೆ ವೀಡಿಯೋಸ್ ಮಾಡ್ಬೇಕು ಮಾಡ್ಬೇಕಂತ ಅನ್ಕೊಂಡ್ರೆ ಮಾಡೋಕ್ಕಾಗಿರಲಿಲ್ಲ ರೀ. ಒನ್ ಮಿಲಿಯನ್ ಕಂಪ್ಲೀಟ್ ಆದ ತಕ್ಷಣ ಮಾಡ್ಬೇಕಂದ್ರೆ ಭೀ ಇವತ್ತು ಕಾಲ ಕೂಡಿ ಬಂತ್ರಿ ಅದ ಕಂಪ್ಲೀಟ್ ಮಾಡ್ಲಾಕ. ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿದ್ದೀನಿ ರೀ, ನೋಡಿರಿ ನೀವು. ನಾನು ನಿಮ್ಗೆ ಸುಳ್ಳು ಹೇಳಿದ್ದೀನಿ ಮಿಲಿಯನ್ ಗಟ್ಟಲೆ ಯೂಸ್ ಬಂದಿಲ್ಲ ಅಂತ ಅನ್ಸಿದ್ರೆ ನೀವು ನನ್ನ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡಿ ನೋಡಿರಿ. ಒನ್ ಮಿಲಿಯನ್ ಯೂಸ್ಗಿಂತನೂ ಒನ್ ಮಿಲಿಯನ್ ಯೂಸ್ ಕ್ರಾಸ್ ಮಾಡಿ ಮತ್ತು ಮ್ಯಾಲೆ ಎರಡು ಲಕ್ಷ ಯೂಸ್ ಬಂದವ್ರಿ ಅದಕ್ಕೆ ಆ ವೀಡಿಯೋಸಿಗೆ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮೆಲ್ಲರ ಸಪೋರ್ಟ್ಲಿಂತ ರೀ ಫ್ರೆಂಡ್ಸ. ಯಾಕಂದ್ರೆ ಇನ್ಸ್ಟಾಗ್ರಾಮ್ ಒಳಗೂ ಇಷ್ಟ ಜಲ್ದಿ ಒಂದು ವೀಡಿಯೋಸ್ viral ಆತಂತ ನಾನು ಅನ್ಕೊಂಡೇ ಇರಲಿಲ್ಲ ರೀ. ಒನ್ ಮಿಲಿಯನ್ ಕ್ರಾಸ್ ಆಗೋದಂದ್ರೆ ಸಾಮಾನ್ಯದ ಮಾತೇ ಅಲ್ರಿ. ಯಾಕಂದ್ರೆ ಅಷ್ಟ ಸಪೋರ್ಟ್ ಮಾಡಿರಿ ನನಗೆ ಇನ್ಸ್ಟಾಗ್ರಾಮ್ದಾಗ ಭೀ. ಮತ್ತು ಫಾಲೋವರ್ಸ್ ಕೂಡ ಒಂದು ಸಾವಿರ ಫಾಲೋವರ್ಸ್ನ ಕಂಪ್ಲೀಟ್ ಆಯ್ತು ರೀ. ಅದೆಲ್ಲ ಖುಷಿಗೆ ಇವತ್ತು ನನ್ನ ಸ್ವೀಟ್ ರೆಸಿಪಿ ಮಾಡಿದ್ರಿ ಇದು.
ಇದೇ ರೀತಿ ಎಲ್ಲ ನಿಮ್ಮ ಸಪೋರ್ಟ ಸಹಕಾರ ಇರಲಿ ಅಂತ ಕೇಳ್ಕೊತೀನಿ ರೀ. ನಾನೀಗ ಇನ್ಸ್ಟಾಗ್ರಾಮ್ I D link ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿದ್ದೀನಿ ರೀ ಫ್ರೆಂಡ್ಸ.
ಏ ಚರಿಗೆ ತಮ್ಮ ಸಮಯ.
ಯಾರೆಲ್ಲ ಇನ್ಸ್ಟಾಗ್ರಾಮ್ I D follow ಮಾಡಿಲ್ಲ ರೀ, ದಯವಿಟ್ಟು ಫಾಲೋ ಮಾಡಿರಿ. ಇನ್ನು ಮುಂದೆ ಅದ್ರೊಳಗೆ ನಾನು ಆದಷ್ಟು ವೀಡಿಯೋಸ್ಗಳನ್ನು ಹಾಕ್ತೀನಿ ರೀ. ಸೀರೆ ಬಿಸ್ನೆಸ್ ವೀಡಿಯೋಸ್ನು ಹಾಕ್ತೀನಿ ರೀ, ಮತ್ತು ಪ್ರತಿಯೊಂದು ವೀಡಿಯೋಸ್ನು ಅದ್ರೊಳಗೂ ಅಪ್ಲೋಡ್ ಮಾಡ್ತಾ ಇರ್ತೀನಿ ರೀ. ಇನ್ಸ್ಟಾಗ್ರಾಮ್ I ಡಿನೂ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮ್ I D ಒಳಗೆ ಯಾವ ವೀಡಿಯೋಸ್ ಒಂದು ಮಿಲಿಯನ್ ಹೋಗ್ಯದಂತ ಹೇಳಿನಲ್ರಿ, ಮಸಾಲ ರೊಟ್ಟಿದ ವೀಡಿಯೋಸ್ ರೀ.
ಓದಿ.
ನೋಡಿರಿ ನೀವು, ನಿಮ್ಗೆ ಗೊತ್ತಾತ್ರಿ ಮಿಲಿಯನ್ ಗಟ್ಟಲೆ ಯೂಸ್ ಬಂದಿರೋದು ಅದಕ್ಕೆ. ಎಲ್ಲರಿಗೂ ಮತ್ತೊಮ್ಮೆ thank you thank you thank you so much friends. ಎಲ್ಲರಿಗೂ ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಸಹಕಾರ ಸದಾಕಾಲ ನಮ್ಮ ಕುಟುಂಬದ ಮೇಲೆ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ ರೀ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ಬೇಕಂತ ಅನ್ಕೊಂಡಿನಿ ರೀ. ನೋಡಮ್ರಿ ಏನಾಗ್ತದ ಗೊತ್ತಿಲ್ಲ. ಬ್ಲಾಗ್ ಕಂಟಿನ್ಯೂ ಮಾಡೋದಾಯ್ತಂದ್ರೆ ಮಾಡ್ತೀನಿ ರೀ, ಇಲ್ಲಿಕಂದ್ರೆ ಇಲ್ರಿ. ಈಗ ಮತ್ತೆ ಹೋಗಿ ಬನ್ನಿ ತೊಗೊಂಬರ್ತೀನಿ ಒಂದು ಸ್ವಲ್ಪ, ಯಾಕಂದ್ರೆ ಇವತ್ತು ಬೆಳ್ಳಿ ಬಂಗಾರ ಕೊಡೋ ಹಬ್ಬ ರೀ ನಮ್ಮ ಕಡೆಗೆ, ಮಾನಮಿ ಹಬ್ಬಕ್ಕೆ. ಅದಕ್ಕೆ ಈಗ ಹೋಗಿ ಒಂದು ಸ್ವಲ್ಪ ಬನ್ನಿ ತೊಗೊಂಬರ್ತೀನಿ ರೀ ನಾನು ಈಗ, ಯಾಕೆಂದ್ರೆ ಮತ್ತು ಸಂಜೆ ಟೈಮ್ ಆಗ್ತಾ ಬರ್ತದೆ ರೀ. ಇನ್ನು ಹೋಗಿ ಬನ್ನಿ ಬನ್ನಿ ಕಡ್ಕೊಂಬರ್ತೀನಿ ರೀ. ದಿನ ಈಗ ಪ್ಲೇಟಿಗೆ ಸರ್ವ್ ಮಾಡ್ತೀನಿ ರೀ. ಟೇಸ್ಟ್ ಹೆಂಗಿರ್ತದೋ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ರೀ. ತಿಂದ್ಮೇಲೆ ಟೇಸ್ಟ ಹೆಂಗಿದೆ ಅಂತೇಳಿ ಹೇಳ್ತೇವೆ ರೀ. ನೋಡ್ರಿ ಸೂಪರಾಗಿ ಸಲಾಡ್ ರೆಡಿ ಐತೆ ನೋಡ್ರಿ. ಫ್ರೂಟ್ ಸಲಾಡ್ ರೆಡಿ ಆಗ್ಯದ ನೋಡ್ರಿ. ಯಾವ ರೀತಿ ಬಂದಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ಲಾಕ ಚಂದ ಅನ್ಸಕತ್ತದ ರೀ. ಟೇಸ್ಟ್ನು ಸೂಪರಾಗಿರ್ತಿರ್ಬೇಕಂತ ಅನ್ಕೊಂಡೀನಿ ರೀ. ಈಗ ಟೇಸ್ಟ್ ಮಾಡ್ತೇವ್ರಿ ಎಲ್ಲರೂ.
ಅಲ್ಲಿ ಅಲ್ಲಿ ಇಟ್ಟು ಬಂದಿನ.
ಈಗ ನೋಡ್ರಿ ನಮ್ಮ ಸಮ್ಮು ನಮ್ಮ ಚೆನ್ನಮ್ಮ ತಿನ್ಲಿಕತ್ತಾರ. ಹೆಂಗೆ ಚೆನ್ನಮ್ಮ, ಚೆನ್ನಾಗ್ಯದ?
ಅಕ್ಕಿ ಬಾಯಿ ಮತ್ತೆ.
ಹೆಂಗೆ ಸಮೃದ್ಧಿ? <laughs> ನಮ್ಮ ಸಮೃದ್ಧಿಗೆ ಒಂದು ಸ್ವಲ್ಪ ಹುಷಾರಿಲ್ರಿ ಈಕಿಗೆ. ಚಮಚ ಇಲ್ಲ ತಗೋ ತಳಗ. ಹ್ಞೂ ಸರಿ ತಾತೋ ಆ ಕಡೆ. ಈಗ ನಾನು ಒಂದು ಕಪ್ಪಿಗೆ ಹಾಕೊಂಡೇನಿ ರೀ, ಟೇಸ್ಟ್ ಮಾಡ್ತೀನಿ ರೀ. ಸಮು ಸೂಪರ್ ಅದ,
ಸೂಪರ್. Taste, taste.
Super ಟೇಸ್ಟಾ?